ಏಳನೇ ತರಗತಿ ವಿದ್ಯಾರ್ಥಿಗಳಿಗೆ Siri Mobile School ಚಾನೆಲ್ಗೆ ಸ್ವಾಗತ. ಈಗ ನಿಮ್ಮ ದಾನ ಚಿಂತಾಮಣಿ ಅತ್ತಿಮಬ್ಬೆ ಈ ಪಾಠದ ಪ್ರಶ್ನೋತ್ತರಗಳನ್ನು ಭಾಷಾಭ್ಯಾಸವನ್ನು ನೋಡೋಣ. ನೋಡಿ, ಮೊದಲಿಗೆ ಅತ್ತಿಮಬ್ಬೆಯ ತಂದೆ ತಾಯಿಯ ಹೆಸರೇನು ಅಂತ ಕೇಳಿದರೆ, ಅತ್ತಿಮಬ್ಬೆಯ ತಂದೆ ಮಲ್ಲಪಯ್ಯ. ಇಲ್ಲಿ ಮಲ್ಲಪ್ಪ ಅಂತಾಗಿದೆ, ಮಲ್ಲಪಯ್ಯ. ನೋಡಿ, ಮಲ್ಲಪಯ್ಯ ಅಂತ ಇದೆ, ಮಲ್ಲಪಯ್ಯ. ತಾಯಿ ಅಬ್ಬಕಬ್ಬೆ. ಇನ್ನು ಅತ್ತಿಮಬ್ಬೆಯ ಹುಟ್ಟೂರು ಯಾವುದು? ಅತ್ತಿಮಬ್ಬೆಯ ಹುಟ್ಟೂರು ವೆಂಗಿಮಂಡಲದ ಪುಂಗನೂರು. ವೆಂಗಿಮಂಡಲದ ಪುಂಗನೂರು. ಅತ್ತಿಮಬ್ಬೆಯನ್ನು ಜನರು ಏನೆಂದು ಕೊಂಡಾಡುತ್ತಿದ್ದರು? ಅತ್ತಿಮಬ್ಬೆಯನ್ನು ಜನರು ದಾನಶೂರೆ, ದಯಾಶೀಲೆ, ರಣಧೀರೆ, ಧರ್ಮಿಷ್ಠೆ ಎಂದು ಕೊಂಡಾಡುತ್ತಿದ್ದರು. ಅತ್ತಿಮಬ್ಬೆಯ ಮೇಲಿನ ಅಭಿಮಾನವನ್ನು ರನ್ನ ಹೇಗೆ ತೋರಿದ್ದಾನೆ? ಅತ್ತಿಮಬ್ಬೆಯನ್ನು ರನ್ನ ದಾನ ಚಿಂತಾಮಣಿ ಎಂದು ಹಾಡಿ ಹೊಗಳಿದ್ದಾನೆ. ನೋಡಿ, ಇಲ್ಲಿ ನೇ ಅಂತ ಬರಬೇಕು. ಅತ್ತಿಮಬ್ಬೆಯನ್ನು ರನ್ನ ದಾನ ಚಿಂತಾಮಣಿ ಎಂದು ಹೊಗಳಿ ಹಾಡಿ ಹೊಗಳಿದ್ದಾನೆ. ತನ್ನ ಮಗಳಿಗೆ ಅತ್ತಿಮಬ್ಬೆ ಎಂದು ಹೆಸರಿಟ್ಟು ಅಭಿಮಾನ ತೋರಿದ್ದಾನೆ. ಬಾಲಕಿ ಅತ್ತಿಮಬ್ಬೆಯಲ್ಲಿದ್ದ ಗುಣಗಳಾವುವು? ಬಾಲಕಿ ಅತ್ತಿಮಬ್ಬೆ ಅತಿ ಚತುರೆ, ವಿನಯೆ, ವಿವೇಕೆ, ವಿವೇಕ ಸಂಪನ್ನೆಯ ಗುಣಗಳನ್ನು ಹೊಂದಿದ್ದಳು. ವಿವೇಕ ಸಂಪನ್ನೆಯ ಗುಣಗಳನ್ನು ಹೊಂದಿದ್ದಳು. ಅತ್ತಿಮಬ್ಬೆ ತನ್ನ ಅಣ್ಣಂದಿರಿನಿಂದ ಯಾವ ವಿದ್ಯೆಗಳನ್ನು ಕಲಿತಳು? ಅಣ್ಣಂದಿರಿಂದ ಅಂತ ಆಗ್ಬೇಕದು. ಅಣ್ಣಂದಿರಿಂದ ಯಾವ ವಿದ್ಯೆಗಳನ್ನು ಕಲಿತಳು? ಅತ್ತಿಮಬ್ಬೆ ತನ್ನ ಅಣ್ಣಂದಿರಿಂದ, ಸರಿ ಇದೆ, ಅಣ್ಣ ಅಣ್ಣಂದಿರಿಂದ ಕತ್ತಿ ವರಸೆ, ಕುದುರೆ ಸವಾರಿ, ಬಿಲ್ವಿದ್ಯೆಗಳನ್ನು ಕಲಿತಳು. ನೋಡಿ, ಕತ್ತಿ ಸ ವರಸೆ, ಕುದುರೆ ಸವಾರಿ ಮತ್ತು ಬಿಲ್ವಿದ್ಯೆಗಳನ್ನು ಕಲಿತಳು. ಅತ್ತಿಮಬ್ಬೆ ಪ್ರಶಸ್ತಿಯನ್ನು ಯಾರಿಗೆ ನೀಡಲಾಗುತ್ತಿದೆ? ಕೇಳಬೇಕು ನೀವು. ಅತ್ತಿಮಬ್ಬೆ ಪ್ರಶಸ್ತಿಯನ್ನು ಪ್ರತಿ ವರ್ಷ ನೀಡ್ತಾ ಇರ್ತಾರೆ. ಉತ್ತಮ ಸಾಧನೆ ಮಾಡಿದವರಿಗೆ, ಮಾಡಿದ ಮಹಿಳಾ ಸಾಹಿತಿಗೆ ಅತ್ತಿಮಬ್ಬೆ ಪ್ರಶಸ್ತಿಯನ್ನು ನೀಡಲಾಗುತ್ತಿದೆ. ಕೆಳಗಿನ ಪ್ರಶ್ನೆಗಳಿಗೆ ಎರಡು ಮೂರು ವಾಕ್ಯಗಳಲ್ಲಿ ಉತ್ತರಿಸಿರಿ. ಅತ್ತಿಮಬ್ಬೆ ವಿವಾಹ ಸಂದರ್ಭದಲ್ಲಿ ಬಂಧು ಮಿತ್ರರಿಗೆ ಏನನ್ನು, ನೋಡಿ, ಏನನ್ನು ಉಡುಗೊರೆಯಾಗಿ ನೀಡಿದರು ನೀಡಲಾಯಿತು? ಅತ್ತಿಮಬ್ಬೆಯ ವಿವಾಹ ಸಂದರ್ಭದಲ್ಲಿ ಬಂಧು ಮಿತ್ರರಿಗೆ ಪೊನ್ನ ಮಹಾಕವಿಯ ಶಾಂತಿ ಪುರಾಣದ ಸಾವಿರ ಹಸ್ತಪ್ರತಿಗಳನ್ನು ಹಾಗೂ ಬಂಗಾರದ ಜಿನಬಿಂಬಗಳನ್ನು ಉಡುಗೊರೆಯಾಗಿ ನೀಡಲಾಯಿತು. ನೋಡಿ, ಕವಿಯ ಒಂದು ಕೃತಿ ಶಾಂತಿ ಪುರಾಣದ ಕೃತಿಯ ಸಾವಿರ ಹಸ್ತಪ್ರತಿಗಳನ್ನು ಹಾಗೂ ಬಂಗಾರದ ಜಿನಬಿಂಬಗಳನ್ನು ಉಡುಗೊರೆಯಾಗಿ ನೀಡಲಾಯಿತು. ಅತ್ತಿಮಬ್ಬೆಯು ತನ್ನ ಬಿಡುವಿನ ವೇಳೆಯಲ್ಲಿ ಯಾವ ಯಾವ ಕೆಲಸ ಮಾಡುತ್ತಿದ್ದಳು? ಅತ್ತಿಮಬ್ಬೆ ತನ್ನ ಬಿಡುವಿನ ವೇಳೆಯಲ್ಲಿ ಪಂಪ ಮಹಾಕವಿಯ ಆದಿಪುರಾಣ ಹಾಗೂ ಪೊನ್ನ ಮಹಾಕವಿಯ ಶಾಂತಿ ಪುರಾಣ ಹಸ್ತಪ್ರತಿಗಳನ್ನು ಮಾಡಿಸುತ್ತಿದ್ದಳು. ಆಗಾಗ ಪ್ರತಿಯೊಂದಿಗೆ ಪತಿಯೊಂದಿಗೆ ಶಸ್ತ್ರಾಗಾರಕ್ಕೆ ಹೋಗಿ ಕತ್ತಿ ಗದೆ ಹಿಡಿದು ತನ್ನ ಕೈಚಳಕ ತೋರಿಸುತ್ತಿದ್ದಳು.
ತಾಯಿಯಾಗುವ ಸಂದರ್ಭದಲ್ಲಿ ಅತ್ತಿಮಬ್ಬೆಯ ಮಹಾಬಯಕೆ ಏನಾಗಿತ್ತು? ತಾಯಿಯಾಗುವ ಸಂದರ್ಭದಲ್ಲಿ ಅತ್ತಿಮಬ್ಬೆಗೆ ಒಂದು ಸಾವಿರ ಜಿನಾಲಯಗಳನ್ನು ಕಟ್ಟಿಸಬೇಕು, ಒಂದು ಸಾವಿರ ಬಂಗಾರದ ಜಿನಬಿಂಬಗಳನ್ನು ದಾನ ಮಾಡಬೇಕು, ಒಂದು ಸಾವಿರ ಮುನಿಗಳಿಗೆ ಆಹಾರ ನೀಡಬೇಕು ಎಂಬ ಮಹಾಬಯಕೆ ಇತ್ತು. ಅತ್ತಿಮಬ್ಬೆ ತನ್ನ ಗಂಡನೊಂದಿಗೆ ರಣರಂದ್ರ ರಣರಂಗದಲ್ಲಿ ಹೇಗೆ ಹೋರಾಟ ಮಾಡುತ್ತಿದ್ದಳು? ಅತ್ತಿಮಬ್ಬೆ ತನ್ನ ಗಂಡನೊಂದಿಗೆ ರಣರಂಗದಲ್ಲಿ ಕತ್ತಿ ಹಿಡಿದು ವೀರಾವೇಶ ವೇಷದಿಂದ ವೀರಾವೇಶದಿಂದ ಹೋರಾಡುತ್ತಿದ್ದಳು. ಸಾರಥಿಯಾಗಿ ರಥ ನಡೆಸುತ್ತಿದ್ದಳು. ಅತ್ತಿಮಬ್ಬೆ ವಿದ್ಯಾಪೋಷಿತೆಯಾಗಿ ಮಾಡಿದ ಕಾರ್ಯಗಳೇನು? ಅತ್ತಿಮಬ್ಬೆ ವಿದ್ಯಾಪೋಷಿತೆಯಾಗಿ ಗುರುಕುಲಕ್ಕೆ ಸಾಕಷ್ಟು ಧನಸಹಾಯ ಮಾಡಿದಳು. ವಿದ್ಯಾವಿನಯ ಸಂಪನ್ನೆಯಾದ ಅತ್ತಿಮಬ್ಬೆ ವಿದ್ಯಾಪ್ರಗತಿಗೆ ನೆರವಾಗಿ ವಿದ್ಯಾಪೋಷಿತೆಯೇ ಆದಳು. ಅತ್ತಿಮಬ್ಬೆಯು ತನ್ನ ಗಂಡನ ಮರಣಾನಂತರ ಮಾಡಿದ ಕಾರ್ಯಗಳು ಯಾವುವು? ಅತ್ತಿಮಬ್ಬೆಯು ತನ್ನ ಗಂಡನ ಮರಣಾನಂತರ ವೈರಾಗ್ಯ ತಾಳಿದಳು. ತನ್ನ ಮಗನೊಂದಿಗೆ ಲಕ್ಕುಂಡಿಯಲ್ಲಿ ನೆಲೆಸಿದಳು. ಅಲ್ಲಿ ಜಿನ ದೇವಾಲಯ ಕಟ್ಟಿಸಿದಳು. ಅಜಿತ ತೀರ್ಥಂಕರ ಪುರಾಣ ಬರೆಸಿ ಹಸ್ತಪ್ರತಿ ಹಂಚಿದಳು. ಜಿನಾಲಯಗಳಿಗೆ ದತ್ತಿಗಳನ್ನು ನೀಡಿದಳು. ನೋಡಿ, ಅ ಪಟ್ಟಿಯ ಅಂಶಗಳನ್ನು ಬ ಪಟ್ಟಿಯ ಅಂಶಗಳೊಂದಿಗೆ ಹೊಂದಿಸಿ ಬರೆಯಿರಿ ಅಂತಂದಿದ್ದಾರೆ. ನೋಡಿ, ಆದಿಪುರಾಣ ಆದಿಪುರಾಣ ಪಂಪ ಕವಿ, ಶಾಂತಿ ಪುರಾಣ ಸೊನ್ನ ಅಲ್ಲದು ಪೊನ್ನ ಕವಿ. ಪೊನ್ನ, ರನ್ನ, ಜನ್ನ ಅಂತೆಲ್ಲ ಇದ್ರು ಕವಿಗಳು. ಇದು ಪೊನ್ನ ಕವಿ. ಶಾಸ ಭೀಮ ವಿಜಯ ರನ್ನ ಕವಿ. ದಾನಚಿಂತಾಮಣಿ ಅತ್ತಿಮಬ್ಬೆ. ಅತ್ತಿಮಬ್ಬೆಯ ಗುರುಗಳ ಹೆಸರು ಏನು? ಜಿನಚಂದ್ರ. ನೋಡಿ, ಜಿನಚಂದರ್ ಅಲ್ಲದು ಜಿನಚಂದ್ರ ಅತ್ತಿಮಬ್ಬೆಯ ಗುರುಗಳ ಹೆಸರು. ಅತ್ತಿಮಬ್ಬೆಯ ಗಂಡನ ಹೆಸರು ನಾಗಸೇವ. ರನ್ನನ ಗುರುಗಳ ಹೆಸರು ಅಜಿತ ಸೇನಾಚಾರ್ಯ. ಅಜಿತ ಸೇನಾಚಾರ್ಯ. ಇನ್ನು ರನ್ನನಿಗೆ ಡ್ಯಾಶ್ ಎಂಬ ಬಿರುದು ಇತ್ತು. ರನ್ನನಿಗೆ ಕವಿ ಚಕ್ರವರ್ತಿ ಎಂಬ ಬಿರುದು ಇತ್ತು. ಅತ್ತಿಮಬ್ಬೆಯ ಮಗನ ಹೆಸರು ಅಣ್ಣಿಗ ದೇವ. ರನ್ನನು ತನ್ನ ಮಗಳಿಗೆ ಅತ್ತಿಮಬ್ಬೆ ಎಂದು ನಾಮಕರಣ ಮಾಡಿದನು. ಇಲ್ಲಿ ಉತ್ತರಗಳನ್ನು ನೀವು ನೋಡ್ಬೋದು. ಕೆಳಗಿನ ಪದಗಳನ್ನು ನಿಮ್ಮ ಸ್ವಂತ ವಾಕ್ಯಗಳಲ್ಲಿ ಬಳಸಿ ಬರೆಯಿರಿ ಎಂದಿದ್ದಾರೆ. ಸನ್ನಡತೆ, ಒಳ್ಳೆಯ ಮಕ್ಕಳು ಸನ್ನಡತೆಯನ್ನು ಹೊಂದಿರುತ್ತಾರೆ. ಸಂಸ್ಕಾರ, ಕರ್ಣನು ಉತ್ತಮ ಸಂಸ್ಕಾರ ಪಡೆದಿದ್ದನು. ವಿವೇಕ, ವಿವೇಕವಿಲ್ಲದ ಬಾಳು ಅರ್ಥಹೀನ ಎನಿಸುತ್ತದೆ. ನೀವು ಇದೇ ರೀತಿ ಬೇರೆ ಪದಗಳನ್ನು, ಬೇರೆ ವಾಕ್ಯಗಳನ್ನು ಕೂಡ ಬರೆಯಬಹುದು. ವಿನಯ, ವಿನಯವಿರುವ ವಿದ್ಯಾರ್ಥಿಗಳಿಗೆ ವಿದ್ಯೆ ಲಭಿಸುತ್ತದೆ. ಅನುಪಮ, ಮದರ್ ತೆರೇಸಾರವರು ಬಡವರಿಗೆ ಮಾಡಿದ ಸೇವೆ ಅನುಪಮವಾಗಿದೆ. ಇಲ್ಲಿ ನೀಡಿರುವ ಪದಗಳ ಅಂಗ ನೋಡಿ, ಪುಲ್ಲಿಂಗ ಸ್ತ್ರೀಲಿಂಗ ಬದಲಿಸಿ ಬರೆಯಿರಿ ಎಂದಿದ್ದಾರೆ. ಧರ್ಮಿಷ್ಠೆ ಧರ್ಮಿಷ್ಠ, ಚತುರ ಚತುರೆ, ದಾನಶೂರ ದಾನಶೂರೆ, ದಾನಶೂರವಂತೆ ಅಂತ ಬರೆದಿದ್ದಾರೆ ಅವರು, ದಾನಶೂರೆ ಅಂತಲೂ ಬರಿಬೋದು. ದಯಾಶೀಲೆ ದಯಾಶೀಲ, ಸಂಪನ್ನೆ ಸಂಪನ್ನ, ಕವಿ ಕವಯಿತ್ರಿ. ಇಲ್ಲಿ ನೀಡಿರುವ ಪದಗಳನ್ನು ಬಿಡಿಸಿ ಬರೆಯಲಿಕ್ಕೆ ಹೇಳಿದ್ದಾರೆ ನೋಡಿ. ವಿದ್ಯಾಭ್ಯಾಸ ವಿದ್ಯಾ ಪ್ಲಸ್ ಅಭ್ಯಾಸ, ದಿವ್ಯಾದರ್ಶ ದಿವ್ಯ ಪ್ಲಸ್ ಆದರ್ಶ, ಬಿರುದಾಂಕಿತ ಬಿರುದು ಪ್ಲಸ್ ಅಂಕಿತ, ಜಿನಾಲಯ ಜಿನ ಆಗ್ಬೇಕಿದು ಜನಾಲ, ಜಿನ ಪ್ಲಸ್ ಆಲಯ, ವೀರಾವೇಶ ವೀರ ಪ್ಲಸ್ ವೀರಾವೇಶ ಇದು ವೀರ ಪ್ಲಸ್ ಆವೇಶ, ಸಾಹಿತ್ಯಾಭಿಮಾನಿ ಸಾಹಿತ್ಯ ಪ್ಲಸ್ ಅಭಿಮಾನಿ. ವಾಕ್ಯಗಳಲ್ಲಿರುವ ಪದಗಳನ್ನು ಅರ್ಥಪೂರ್ಣವಾಗಿ ಜೋಡಿಸಿ ಬರೆಯಿರಿ ಎಂದಿದ್ದಾರೆ. ಇಲ್ಲಿ ನೋಡಿ, ಪದಗಳು ಹಿಂದೆ ಮುಂದಾಗಿದ್ದಾವೆ. ಅತ್ತಿಮಬ್ಬೆ ಮಗನೊಂದಿಗೆ ಲಕ್ಕುಂಡಿಯಲ್ಲಿ ನೆಲೆಸಿದಳು. ಅತ್ತಿಮಬ್ಬೆ ರಣರಂಗದಲ್ಲಿ ಸಾರಥಿಯಾಗಿ ರಥ ನಡೆಸುತ್ತಿದ್ದಳು. ನಾಗದೇವನ ಮರಣಾನಂತರ ಅತ್ತಿಮಬ್ಬೆ ವೈರಾಗ್ಯ ತಾಳಿದಳು. ಇಲ್ಲಿ ನೀಡಿರುವ ಪದಗಳ ವಚನ ಬದಲಿಸಿ ನೋಡಿ, ಏಕವಚನ ಬಹುವಚನ. ಕೃತಿಗಳು ಕೃತಿ, ದತ್ತಿ ದತ್ತಿಗಳು, ಮಗು ಮಕ್ಕಳು, ಅಣ್ಣ ಅಣ್ಣಂದಿರು, ವೀರ ವೀರರು, ಬಾಲಕ ಬಾಲಕರು. ಇನ್ನು ಇಲ್ಲಿ ಆ ಕೊಟ್ಟಿರುವಂಥ ಗಾದೆ ಮಾತುಗಳನ್ನು ವಿಸ್ತರಿಸಿ ಬರೆಯಿರಿ ಎಂದಿದ್ದಾರೆ. ಇಲ್ಲಿ ವಿಸ್ತರಿಸಿ ಬರೆಯಲಾಗಿದೆ, ಅದನ್ನು ಕೂಡ ನೋಡಿ. ಬೆಳೆಯುವ ಸಿರಿ ಮೊಳಕೆಯಲ್ಲಿ, ಒಂದು ಸಸಿ ಚಿಗುರೊಡೆಯುವಾಗ ಅದು ಮುಂದೆ ಹೇಗೆ ಬೆಳೆಯುತ್ತದೆ ಎಂಬುದನ್ನು ಊಹಿಸಿ ಅದರ ಅಭಿವೃದ್ಧಿಗೆ ಕಾರಣವಾಗಬಹುದು. ಇಲ್ಲದಿದ್ದರೆ ಚಿಕ್ಕ ಸಸಿಯಲ್ಲಿ ಆಗದ ಬದಲಾವಣೆ ಮರವಾಗಿ ಬೆಳೆದ ಮೇಲೆ ಭಾಗಿಸಲು ಬರುವುದಿಲ್ಲ. ಉದಾಹರಣೆ, ಮಕ್ಕಳು ಬಾಲ್ಯದಲ್ಲಿ ತಪ್ಪು ಮಾಡಿದಾಗ ಸರಿಯಾಗಿ ಅವರನ್ನು ತಿದ್ದಿ ಬುದ್ಧಿ ಹೇಳಿ ಸರಿದಾರಿಗೆ ತಿದ್ದಿ ಬುದ್ಧಿ ಹೇಳಿ ಅಂತ ಮಾಡ್ಕೊಳ್ಳಿ, ಹೇಳಿ ಸರಿದಾರಿಗೆ ತರಬಹುದು. ಅದೇ ಮಕ್ಕಳು ಬೆಳೆದು ದೊಡ್ಡವರಾದ ಮೇಲೆ ಅವರನ್ನು ಸರಿದಾರಿಗೆ ತರಲು ಸಾಧ್ಯವಿಲ್ಲ ಎಂಬುದು ಈ ಗಾದೆಯ ಅರ್ಥವಾಗಿದೆ. ಮನೆಯೇ ಮೊದಲ ಪಾಠಶಾಲೆ. ಒಂದು ಅಕ್ಷರ ಕಲಿಸಿದವನು ಗುರು ಎಂಬ ಉಕ್ತಿಯಂತೆ ಎಲ್ಲರಿಗೂ ಮನೆಯೇ ಮೊದಲ ಪಾಠಶಾಲೆಯಾಗಿರುತ್ತದೆ. ಕುಟುಂಬದಲ್ಲಿ ನಮ್ಮ ನಡತೆ ಹೇಗಿರಬೇಕು, ಗೌರವ ಪ್ರೀತಿ ಹೇಗೆ ತೋರಬೇಕು, ಸಮಾಜದಲ್ಲಿ ಒಳ್ಳೆಯವರಾಗಿ ಬದುಕುವುದು ಹೇಗೆ ಎಂಬ ಮುಂತಾದ ಅಂಶಗಳನ್ನು ಮನೆಯಲ್ಲಿಯೇ ನಾವು ಕಲಿಯುತ್ತೇವೆ. ನಿಮಗೆಲ್ಲ ಗೊತ್ತಿರಬೇಕು, ತಾಯಿಯೇ ಮೊದಲ ಗುರು ಅಂತ. ಅತಿಥಿ ಸತ್ಕಾರ, ಮಾನವೀಯ ಗುಣಗಳು ಕಲಿಯುವುದು ಮನೆಯೇ ಆಗಿದೆ. ಆದ್ದರಿಂದ ಎಲ್ಲರಿಗೂ ಬಾಲ್ಯವನ್ನು ಕಳೆಯುವ ಮನೆಯೇ ಮೊದಲ ಪಾಠಶಾಲೆ ಆಗಿರುತ್ತದೆ ಎಂಬುದು ಈ ಗಾದೆಯ ಅರ್ಥವಾಗಿದೆ. ನೋಡಿ, ಇದೇ ರೀತಿ ಮುಂದಿನ ಪಾಠ ಪದ್ಯಗಳನ್ನು ಮತ್ತು ಎಲ್ಲ ವಿಷಯಗಳನ್ನು ನೋಡೋಣ. ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದವರು ಸಬ್ಸ್ಕ್ರೈಬ್ ಆಗಿ ಮತ್ತು ಈ ವಿಡಿಯೋವನ್ನು ನಿಮ್ಮ ಗೆಳೆಯರೊಂದಿಗೆ ಹಂಚಿಕೊಳ್ಳಿ. ಮತ್ತೆ ಭೇಟಿಯಾಗೋಣ.